ಇದು ಯಾರ ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಶಿವ ಶಿವ ಪರಮಾತ್ಮ ಏಳ್ಕೋಟಿ ಮೈಲಾರಲಿಂಗ, ನೀನೇ ಕಾಪಾಡಪ್ಪ, ನೀನೇ ಕಾಪಾಡ. ಉಶ್ಶಪ್ಪ.
ಅವನ ಮಾಲಾಪುರ ಗುಡ್ಡಪ್ಪ ಎಲ್ಲ ಹೋಗ್ಯಾನೋ ಮರೆ, ಎಲ್ಲೆಲ್ಲಿ ಹುಡ್ಕದಿ ಅವನ್ನ? ಅವನ ಯಾರನ್ನ ಕೇಳ್ಬೇಕು? ಎಲಿ ತಗೊಂಬಂದ್ರ, ಬಾಳಿ ಕೊಂಬ ತಗೊಂಬಂದ್ರ, ಇವ ನೋಡಿದ್ರೆ ಎಲ್ಲಿ ಹೋಗ್ಯಾನ? ಹೋಗ್ಬಿಟ್ಟಾನ. ಹಾ, ಪರ್ಶಣ ಅದ ಅಂತೇಳಿ ಪರ್ಶಣ ಕೇಳೋಣಂತ. ಪರ್ಶಣ, ಮಾಲಾಪುರ ಗುಡ್ಡಪ್ಪ ಎಲ್ಲಿ ಹೋಗ್ಯಾನವ?
ನೋಡಿ, ಏನ ಮಾಳಾಪುರ ಗುಡ್ಡಪ್ಪನ? ಏ, ನೋಡಿಲ್ ಬಿಡ. ಯಾಕೆ, ಅದಕ್ ಬೇಕಾಗಿತ್ತವ?
ಮನ್ಯಾಗ ನೋಡಿದ್ರ ಪೂಜೆ ಐತಿ ಅಮ್ಮ, ನಮ್ಮ ಅವ್ವಾರ್ ನೋಡಿದ್ರ ಬಾಳೆ ಕೊಂಬ ತಗೊಂಬ, ಎಲಿ ತಗೊಂಬ ಅಂತ ಹೇಳ್ಯಾರ. ತ್ವಾಟದಾಗು ನೋಡಿದೆ, ಮನ್ಯಾಗ ನೋಡಿದೆ, ಕಾಣಕವಲ್ಲ. ನೀ ಯಾರು ನೋಡಿ ಪರ್ಶಣ?
ಓ, ಮನ್ಯಾಗ ಪೂಜೆ ಐತೆನ? ಹೌದಾ? ಇಲ್ ಬಿಡ, ಅವ್ನ್ ನೋಡ, ನಾನು ಮುಂಜಾನೆ ಹುಡುಕಾಕತ್ತೇನಪ್ಪ, ಎಲ್ಲಿ ಕಾಣವಲ್ಲ ಅವ. ಅಕಸ್ಮಾತ್ ಸಿಕ್ಕ ಅಂದ್ರ ಹೇಳ್ತಂತ ತಗೊಂಡಿನಿ. ಹಾ, ನಿನಗೆ ಫೋನ್ ಮಾಡಕ್ ಹೇಳ್ತಂತ ಸಿಕ್ಕ ಅಂದ್ರ ಅವ. ಹಾ.
ಅಷ್ಟ್ ಮಾಡುವಣ, ಪುಣ್ಯ ಬರ್ತೈತಿ.
ಹಾ, ಸರಿ, ಆತ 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 ಆತ.
ಪರ್ಶಣ, ನೀನ್ ಒಂದ್ ಮಾತ್ ಕೇಳ್ಬೇಕಾಗಿತ್ತು. ಈಗ ಟೈಮ್ ಕೂಡಿ ಬಂದೈತಿ. ನಿಂಗ್ ಬಾಳ ದಿನ ಆತ್ ಕೇಳ್ಬೇಕು ಕೇಳ್ಬೇಕು ಕೇಳ್ಬೇಕಂದ. ಈಗ ಒಳ್ಳೆ ಕರೆಕ್ಟ್ ಟೈಮ್ ಸಿಕ್ಕಿ ನೀನ್ ಒಂದ್ ಮಾತ್ ಕೇಳೇನ?
ಏನ, ನನ್ನ ಹತ್ರ ನಿನ್ನ ಮಾತ? ಅಯ್ಯೋ, ಅದೇನ್ ಕೇಳ್ಬೇಕಂತೀವೋ ಮರ, ಕೇಳ. ನಾ ಹೇಳಕ್ ರೆಡಿ ಅದನ್ ತಗೋ. ನಂದರ ಕೆಲಸ ಇರ ಏನೈತಿ, ಖಾಲಿ ಕುತ್ಕೊಂಡನಿ. ಅದೇನ್ ಕೇಳ್ಬೇಕಂತ ಕೇಳ್ಬಿಡು, ಪಟ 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 ಉತ್ತರ ಕೊಟ್ಟು ಬಿಡ್ತಾನೆ. ಆತ, ಅದೇನ್ ಕೇಳ್ತಿ ಕೇಳ.
ಪರ್ಶಣ, ನಿಮ್ ಮದ್ವೆಗೆ 5 ವರ್ಷ ಆತ. ಒಂದ್ ಟಡು ಗಂಡ ಹೆಂಡತಿ ನೀವು ಜಗಳ ಮಾಡಿಲ್ಲಲ್ಲ, ಬರೀ ಮನಿ ಅಂತ ಹೊರಗ್ ಬಂದಿಲ್ಲ, ಬರೀ ನಿಮ್ದು ಸೌಂಡ್. ಅದ್ ಹೆಂಗ್ ಜೀವನ ಮಾಡ್ರಿ ನೀವು?
ಓ, ಈ ವಿಷಯನ? ವೆರಿ ಸಿಂಪಲ್ ಐತೆ ಮರ. ಈಗ ನಾವು ಅಕಸ್ಮಾತ್ ನಾವಿಬ್ರು ಜಗಳ ಮಾಡ್ಬೇಕಾದ್ರೆ, ಈಗ ನಂದರ ತಪ್ಪಿರ್ಲಿ, ಆಕಿದರ ತಪ್ಪಿರ್ಲಿ, ಆಕಿ ತಪ್ಪು ಮಾಡಿದ್ರ ಸಾರಿ ಕೇಳಿ ಅಡಿಗೆ ಮನೆ ಹೋಗಿ ಕೆಲಸ ಮಾಡ್ತಾಳ. ನಾನೇನಾರು ತಪ್ಪು ಮಾಡಿದೆ ಅಂದ್ರ ಸಾರಿ ಕೇಳಿ ಇಲ್ಲಿ ಬಂದು ಕುಂದಿರ್ತಾನ ನೋಡಪ್ಪ.
ಹೌದಣ್ಣ, ಐಡಿಯಾ ಭಾರಿ ಐತ್ ಬಣ್ಣ ನಿಂದ. ಅಲ್ಲಣ್ಣ, ಇಲ್ಲಿ ಬಂದ್ ನೀ ಕುಂತ ಎಷ್ಟೊತ್ತಾತಣ್ಣ ನೀನು?
ನಾನ ನೋಡಪ್ಪ, ಇಲ್ಲಿ ಬಂದು ಕುಂತು 5 ವರ್ಷ ಆತ್ ನೋಡ.
ಹಾ, ಅದಕ್ಕ ಅಂತ ನಾನ ಪರ್ಸಣ್ಣ, ಅದಕ್ಕ ಸೌಂಡ್ ಬರಾಕೋದು ಪರ್ಸಣ್ಣ ಅಂತ. ಸರಿ ಪರ್ಸಣ್ಣ, ಬರ್ತೇನಣ್ಣ.
ಅಂತೂ ಒಟ್ಟು ನನ್ನ ಸಂಸಾರ ಗುಟ್ಟ ರಟ್ಟು ಮಾಡಿಬಿಟ್ಟಪ್ಪ ಇವ. ಮದುವೆ ಆದ್ರ ಗೊತ್ತಾಕತ್ತವಾಗ, ಮದುವೆ ಆದ್ರ ಪರಿಸ್ಥಿತಿ ಏನಂತಂದ್ ಹೇಳಿ. ನೋಡವ್ನು 5 ವರ್ಷ ಆತಿಲ್ಲಿ ಕುತ್ಕೊಂಡು. ಹೂವ.